Davanagere ಜಿಲ್ಲಾ bjpಯ ಜಗಳ ಮತ್ತೊಮ್ಮೆ ಬೀದಿಗೆ ಬಂದಿದೆ. ಲೋಕಸಭಾ ಚುನಾವಣೆಯಲ್ಲಿ ಆರಂಭವಾದ ಒಳಬೇಗುದಿ ಕುದಿಯುತ್ತಲೇ ಇದೆ. ಮಂಡಲ ಅಧ್ಯಕ್ಷರ ಆಯ್ಕೆ ವಿಚಾರ ಈಗ ಬೀದಿಗೆ ಬಂದಿದ್ದು, ಜಿಲ್ಲಾ ಸಹ ಚುನಾವಣಾಧಿಕಾರಿ ಗಂಭೀರ ಆರೋಪ ಮಾಡುತ್ತಿದ್ದಾರೆ. ಆದರೆ ಈಗಾಗಲೇ ಆಯ್ಕೆಯಾಗಿರೋ ಮಂಡಲ ಅಧ್ಯಕ್ಷರು ಅಧಿಕಾರ ಸ್ವೀಕಾರಕ್ಕೆ ವೇದಿಕೆ ಸಜ್ಜು ಮಾಡಿಕೊಳ್ಳುತ್ತಿದ್ದಾರೆ. ಹಾಗಿದ್ರೆ ಜಿಲ್ಲಾ bjpಯಲ್ಲಿ ಆಗಿರೋ ಸಮಸ್ಯೆ ಏನು? ಇಲ್ಲಿದೆ ನೋಡಿ. ಜಿಲ್ಲಾ bjp ಜಗಳ ಬೀದಿಗೆ. ಒಂದೊಂದು ಮಂಡಲಕ್ಕೆ ಇಬ್ಬರು ಅಧ್ಯಕ್ಷರು. ಚುನಾವಣಾಧಿಕಾರಿ ಮೇಲೆ ಸಹ ಚುನಾವಣಾಧಿಕಾರಿ ಆರೋಪ. Davanagere ಜಿಲ್ಲಾ bjpಯ ಭಿನ್ನಮತ ಇನ್ನೂ ಶಮನವಾಗಿಲ್ಲ. ರೇಣುಕಾಚಾರ್ಯ ಅಂಡ್ ಟೀಮ್ ಹಾಗೂ ಮಾಜಿ ಸಂಸದ GMSiddeshwara ಅಂಡ್ ಟೀಮ್ ವಾಗ್ವಾದ ನಡೆಯುತ್ತಲೇ ಇದೆ. ಜಿಲ್ಲೆಯ ಭಿನ್ನಮತ ಶಮನಕ್ಕೆ ರಾಜ್ಯ ನಾಯಕರು ಪ್ರಯತ್ನ ಪಟ್ಟರೂ ಫಲ ಸಿಗುತ್ತಿಲ್ಲ. ತೀರ್ಥಹಳ್ಳಿ ಶಾಸಕ ಅರಗ ಜ್ಞಾನೇಂದ್ರ ಇತ್ತೀಚೆಗೆ Davanagere ಗೆ ಆಗಮಿಸಿ ಎರಡು ಬಣಗಳ ಭಿನ್ನಮತ ಶಮನಕ್ಕೆ ಪ್ರಯತ್ನ ಪಟ್ಟಿದ್ದರು. ಆದರೆ ಅದು ಶಮನವಾಗುವಂತೆ ಕಾಣುತ್ತಿಲ್ಲ. Davanagere ಜಿಲ್ಲೆಯ ಎಲ್ಲ ಮಂಡಲಗಳ ಅಧ್ಯಕ್ಷರ ಆಯ್ಕೆಗೆ ತುಮಕೂರಿನ bjp ಮುಖಂಡ HD Bhyrappa ಅವರನ್ನ ಚುನಾವಣಾ ಅಧಿಕಾರಿಯಾಗಿ ನೇಮಕ ಮಾಡಲಾಗಿತ್ತು. ಆದರೆ ಭೈರಪ್ಪ ಅವರು ಜಿಲ್ಲಾ ಕೋರ್ ಕಮಿಟಿ ಸಭೆ ನಡೆಸದೆ, ಮಂಡಲಗಳಲ್ಲಿ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಯಾರದೋ ಅಣತಿಯಂತೆ ಮಂಡಲ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆಂದು ಜಿಲ್ಲಾ ಸಹ ಚುನಾವಣಾಧಿಕಾರಿ ಯಶವಂತರಾವ್ ಜಾಧವ್ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಚುನಾವಣಾಧಿಕಾರಿ ಎಲ್ಲಿಯೂ ಯಾರ ವಿಶ್ವಾಸವೂ ತೆಗೆದುಕೊಳ್ಳದೆ ಮಂಡಲ ಅಧ್ಯಕ್ಷರ ಆಯ್ಕೆ ಮಾಡಿದ್ದಾರೆ. ನಾನು ಸಹ ಚುನಾವಣಾಧಿಕಾರಿಯಾಗಿ ನಾನು ಮಂಡಲ ಅಧ್ಯಕ್ಷರ ಆಯ್ಕೆ ಮಾಡಿದ್ದೇನೆ, ಇದು ಅಂತಿಮ ಎನ್ನುತ್ತಾರೆ ಸಹ ಚುನಾವಣಾಧಿಕಾರಿ ಯಶವಂತರಾವ್ ಜಾಧವ್.
ನಮ್ಮ ಭೈರಪ್ಪನವರಿಗೆ, ನೀವು ಚುನಾವಣಾ ಅಧಿಕಾರಿಗಳಿದ್ದೀರಿ, ಜಿಲ್ಲಾ ಕೋರ್ ಕಮಿಟಿ ಮೀಟಿಂಗ್ ಕರೆಯೋದಕ್ಕೆ ಹೇಳ್ರಿ, ಎಲ್ಲರ ಅಭಿಪ್ರಾಯ, ಎಲ್ಲ ಮಂಡಲದ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡೋಣ, ಕೂತು ಚರ್ಚೆ ಮಾಡೋಣ, ಯಾರಿಗೆ ಮಾಡಬೇಕು, ಯಾರಿಗೆ ಮಾಡಿದ್ರು ಸಹಿತ ನಮ್ಮ ಕಾರ್ಯಕರ್ತರಿಗೆ ಮಾಡೋದು, ನಾವು ಅವ್ರು ಯಾರು ಮಾಡಬೇಕು ಅಂತ ಅದನ್ನು ಅವ್ರನ್ನೇ ಮಾಡೋಣಂತೆ ಅಂತಕ್ಕಂಥ ಮಾತನ್ನು ಹೇಳಿದಾಗೂ ಸಹಿತ ನಮ್ಮ ಯಾರನ್ನೂ ಸಹಿತ ಜಿಲ್ಲಾ ಕೋರ್ ಕಮಿಟಿಯ ಸದಸ್ಯರು ಯಾರನ್ನೂ ಸಹಿತ ಆಗಲಿ, ಮತ್ತು ನಾನು ಚುನಾವಣಾ ಸಹ ಅಧಿಕಾರಿ ಇದ್ದೀನಿ, ನನ್ನನ್ನು ಸಹಿತ ಆಗಲಿ ಯಾವುದೇ ರೀತಿಯ ವಿಶ್ವಾಸಕ್ಕೆ ತಗೊಳ್ದಲೆ ಇವತ್ತು ಏಕಾಏಕಿ 5 ಮಂಡಲದೊಳಗೆ ಒಂದು ಮಂಡಲ ಹೊರತುಪಡಿಸಿ 5 ಮಂಡಲದೊಳಗೆ 4 ಮಂಡಲ ಅವ್ರಿಗೆ ಯಾರು ಬೇಕೋ ಅವ್ರನ್ನೇ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ನಾನು ಚುನಾವಣಾ ಅಧಿಕಾರಿ ಆಗಿರೋದ್ರಿಂದ ಇವತ್ತು ನಮ್ಮ 5 ಮಂಡಲಕ್ಕೂ ಸಹಿತ ನಾನು ನಮ್ಮದೇ ಆದಂಥ ಏನು ಎಲ್ಲ ಹಿರಿಯರನ್ನ ಸಂಪರ್ಕಿಸಿ, ನಮ್ಮ ಅಲ್ಲಿಯ ಸ್ಥಳೀಯ ಮುಖಂಡರುಗಳನ್ನ ಸಂಪರ್ಕಿಸಿ, ಪಕ್ಷದ ಕಾರ್ಯಕರ್ತರನ್ನ ಸಂಪರ್ಕಿಸಿ ನಾನು 5 ಹೆಸರುಗಳನ್ನು ಇವತ್ತು ಘೋಷಣೆ ಮಾಡ್ತಾಯಿದ್ದೀನಿ. ಹೊನ್ನಾಳಿಗೆ MR Mahesh, ಚನ್ನಗಿರಿಗೆ ಎಸ್ ನವೀನ್ ಕುಮಾರ್ ಚನ್ನಗಿರಿ, ಜಗಳೂರಿಗೆ ಶ್ರೀನಿವಾಸ್ ಜೆ ಸೊಕ್ಕೆ, ಮಾಯಕೊಂಡಕ್ಕೆ KR Anil Kumar Katlagere, Davanagere ಉತ್ತರಕ್ಕೆ DR Veeresh Doddabati. ಈ 5 ಜನ ಮಂಡಲ ಅಧ್ಯಕ್ಷಗಳಾಗಿ ನಾನು ಘೋಷಣೆ ಮಾಡ್ತಾಯಿದ್ದೀನಿ. ಅವರು ತಮಗೆ ಯಾರಿಗೆ ಬೇಕೋ ಆ ರೀತಿಯ ಆಯ್ಕೆಗಳನ್ನ ಮಾಡ್ಕೊಂಡಿದ್ದಾರೆ. ಅವರು ಹೊನ್ನಾಳಿಗೆ
ನಾಗರಾಜ್.
ನಾಗರಾಜ್ ಅಂತಂದೇಳಿ ಮಾಡಿದ್ದಾರೆ. ಉತ್ತರಕ್ಕೆ davanagere ಉತ್ತರಕ್ಕೆ ತಾರಕೇಶ್ ಅಂತ ಮಾಡಿದ್ದಾರೆ.
ಹರಿ.
ತಾರಕೇಶ್ ಚನ್ನಗಿರಿಗೆ ರಾಜು ಅಲ್ಲ, ಕುಮಾರ್, ಚನ್ನಗಿರಿ ಕುಮಾರ್,
ಚನ್ನಗಿರಿ ಕುಮಾರ್. ಚನ್ನಗಿರಿ ಕುಮಾರ್. ಅದು ಇಂಡಿಪೆಂಡೆಂಟ್, ಅವನೇ ಪಾರ್ಟೇನಲ್ಲ.
ತಾರಕೇಶ್ ಉತ್ತರಕ್ಕೆ davanagere.
ಶ್ರೀನಿವಾಸ್ ಸೊಕ್ಕೆ ಅದು ಸರಿ ಐತೆ ಸರ್.
ಜಗಳೂರು ಶ್ರೀನಿವಾಸ್ ಅವರ ಇದ್ದಾರೆ. ಮಾಯಕೊಂಡ
ಮಾಯ್ಕೊಂಡ ಸಚಿನ್ ಬಿಜಿ ಅಂತ.
ಸಚಿನ್ ಬಿಜಿ ಅಂತ. ಚುನಾವಣಾ ಸಹಾಧಿಕಾರಿ ನಾನೇ ಘೋಷಣೆ ಮಾಡ್ಕೊಂಡಿರೋದಲ್ಲ, ರಾಜ್ಯದಿಂದ ಘೋಷಣೆ ಮಾಡಿರ್ತಕ್ಕಂಥ ಯಶವಂತರಾವ್ davanagere ಜಿಲ್ಲಾ ಚುನಾವಣಾ ಸಹಾಧಿಕಾರಿ ಅಂತ ಘೋಷಣೆ ಮಾಡಿದ್ದಾರೆ. ಭೈರಪ್ಪನವರು ಚುನಾವಣಾ ಅಧಿಕಾರಿ ಅಂತ ಘೋಷಣೆ ಮಾಡಿದ್ದಾರೆ. ಭೈರಪ್ಪನವರು ನಮ್ಮನ್ನು ಯಾರನ್ನೂ ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ,
ಚುನಾವಣಾಧಿಕಾರಿ HD Bhyrappa ಆದೇಶದಂತೆ ಈಗಾಗಲೇ ಹೊನ್ನಳ್ಳಿಗೆ ಅರ್ಕೆರೆ ನಾಗರಾಜ್, ಚನ್ನಗಿರಿಗೆ ಕುಮಾರ್, ಜಗಳೂರಿಗೆ ಶ್ರೀನಿವಾಸ್, ಮಾಯಕೊಂಡಕ್ಕೆ ಸಚಿನ್, davanagere ಉತ್ತರಕ್ಕೆ ತಾರಕೇಶ್ ಮಂಡಲ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅಲ್ಲದೆ ಹೊನ್ನಳ್ಳಿಯ ಮಂಡಲ ಅಧ್ಯಕ್ಷರಾಗಿ ಇಂದು ಅರಕೆರೆ ನಾಗರಾಜ್ ಅಧಿಕಾರ ಕೂಡ ಸ್ವೀಕಾರ ಮಾಡಿದ್ದಾರೆ. ಆದರೆ ಇಂದು ಸಹ ಚುನಾವಣಾಧಿಕಾರಿ ತಮ್ಮದೇ ಆದ ಮತ್ತೊಂದು ಆದೇಶ ಪತ್ರವನ್ನು ಮಾಧ್ಯಮಗಳಿಗೆ ನೀಡಿದ್ದಾರೆ. ಹೊನ್ನಳ್ಳಿಗೆ ಎಂಆರ್ ಮಹೇಶ್, ಚನ್ನಗಿರಿಗೆ ನವೀನ್ ಕುಮಾರ್, ಮಾಯಕೊಂಡಕ್ಕೆ ಅನಿಲ್ ಕುಮಾರ್, davanagere ಉತ್ತರಕ್ಕೆ ವೀರೇಶ್ ಅವರನ್ನ ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ. ಈಗ ಸಹ ಚುನಾವಣಾಧಿಕಾರಿ ಹೊರಡಿಸಿರೋ ಆದೇಶ ಮಾನ್ಯತೆ ಪಡೆಯುತ್ತಾ ಎಂಬ ಪ್ರಶ್ನೆಗೆ ಯಶವಂತರಾವ್ ಜಾಧವ್ ಉತ್ತರಿಸೋದು ಹೀಗೆ.
ಯಾರನ್ನೂ ಸಹಿತ ವಿಶ್ವಾಸಕ್ಕೆ ತಗೊಳ್ದಲೆ, ಯಾರಿಗೂ ಸಹಿತ ಏನು ವಿಷಯ ಮುಟ್ಟಿಸ್ದಲೆ ಏಕಾಏಕಿ ಈ ರೀತಿ ನಿರ್ಧಾರ ತಗೊಳತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ನಾವಿವತ್ತು ನಮ್ಮೆಲ್ಲ ಹಿರಿಯರನ್ನು ಕನ್ಸಲ್ಟ್ ಮಾಡಿ, ಪಕ್ಷದ ಮುಖಂಡರನ್ನ ವಿಶ್ವಾಸಕ್ಕೆ ತಗೊಂಡು, ಪಕ್ಷದ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತಗೊಂಡು, ಯಾರು ಸಕ್ರಿಯ ಸದಸ್ಯರಾಗಿ ಕೆಲಸ ಮಾಡ್ತಾಯಿದ್ದಾರೆ, ಮೊನ್ನೆ ಏನು ಚುನಾವಣೆ ನಮ್ಮದು ಬೂತ್ ಸಮಿತಿ ಇದು ಸದಸ್ಯತ್ವ ಅಭಿಯಾನಕ್ಕೆ ಸಹಕಾರ ಮಾಡಿದ್ದಾರೆ, ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತೊಗೊಂಡು ನಾವು ಈ ಹೆಸರುಗಳನ್ನು ಘೋಷಣೆ ಮಾಡ್ತೀವಿ ಸರ್. ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ನಿಯಮ ಇದೆ, ಯಾವ ಮಂಡಲದ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು, ಆ ಮಂಡಲದ ಏನು ರಾಜ್ಯ ಚುನಾವಣಾ ಅಧಿಕಾರಿ ಇರ್ಬೋದು, ಸಹ ಚುನಾವಣಾ ಅಧಿಕಾರಿ ಇರ್ಬೋದು, ಹೋಗಿ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಬೇಕು. ಪ್ರತಿ ಮಂಡಲದಲ್ಲಿ ಯಾರ್ಯಾರು ಅಪೇಕ್ಷಿತರಿದ್ದೀರಿ, ಆ ಪಟ್ಟಿ ಕೊಡ್ರಿ ಅಂತಂದೇಳಿ ಪಟ್ಟಿ ತೊಗೋಬೇಕು. ಆ ಪಟ್ಟಿನ ತೊಗೊಂಡಾದಮೇಲೆ ನಮ್ಮ ಜಿಲ್ಲಾ ಕೋರ್ ಕಮಿಟಿ ಒಳಗೆ ಅದನ್ನು ಚರ್ಚೆ ಆಗಬೇಕು. ಜಿಲ್ಲಾ ಕೋರ್ ಕಮಿಟಿ ಮೇಲೆ ಚರ್ಚೆ ಆದಮೇಲೆ ರಾಜ್ಯಕ್ಕೆ ಅದನ್ನು ಪಟ್ಟಿ ಕಳಿಸ್ಕೊಡ್ಬೇಕು.
ಅಲ್ಲಿ ಅಂತಿಮ ಮಾಡಿ ಯಾರು ಹೆಸರು ಘೋಷಣೆ ಮಾಡಬೇಕು ಅದನ್ನು ಮಾಡಬೇಕು. ಆದರೆ ಇದು ಏನೂ ಇಲ್ಲ, ಜಿಲ್ಲಾ ಕೋರ್ ಕಮಿಟಿ ಕರೆದಿಲ್ಲ. ಆಮೇಲೆ ನಾನು ಸಹ ಚುನಾವಣಾಧಿಕಾರಿ ಇದ್ದೀನಿ, ನನಗೆ ಆ ಮೀಟಿಂಗ್ಗಳಿಗೆ ಕರೆದಿಲ್ಲ. ಅಂದರೆ ಇದ್ರ ಉದ್ದೇಶ ಏನು? ಚುನಾವಣಾ ಅಧಿಕಾರಿ ಭೈರಪ್ಪನವರು ಅವರು ತಪ್ಪು ಮಾಡಿದ್ದಾರೆ. ಎರಡನೇದು ನಮ್ಮ ಮಂಡಲ ಜಿಲ್ಲಾ ಅಧ್ಯಕ್ಷರು ತಪ್ಪು ಮಾಡಿದ್ದಾರೆ. ಇದನ್ನು ಜಿಲ್ಲಾ ಕೋರ್ ಕಮಿಟಿ ಕರಿಬೇಕಲ್ಲ. ಏನೇ ಚರ್ಚೆಗಳಾಗಬೇಕಾದ್ರೆ ಜಿಲ್ಲಾ ಕೋರ್ ಕಮಿಟಿ ಒಳಗೆ ಕರೆದು ಮಾತಾಡಿ ವಿಶ್ವಾಸಕ್ಕೆ ತೊಗೊಂಡು ಎಲ್ಲರನ್ನು ಕೂರಿಸಿ ಯಾರನ್ನೇ ಮಾಡಲಿ. ಇವತ್ತು ಯಾರನ್ನೂ ಕಾಂಗ್ರೆಸ್ನವ್ರು ಮಾಡಲ್ಲ, ಮಾಡಿದರೆ BJPಯವ್ರನ್ನೇ ಮಾಡೋದು ಇರ್ಬೋದು. ಈಗ ನಮ್ಮ ಫಾಲೋವರ್ಸ್ ಆಗಬೇಕು, ಅವ್ರ ಫಾಲೋವರ್ಸ್ ಆಗಬೇಕು ಅಂತ ಇರ್ಬೋದು. ಆದರೆ ಚರ್ಚೆ ಆಗಬೇಕಲ್ಲ, ಯಾರು ಫಾಲೋವರ್ಸ್ ಆಗಬೇಕು, ಯಾರೇ ಆದರೂ ಸಹಿತ BJPಯವ್ರು ಆಗ್ತಾರೆ. ನಾನು ಚುನಾವಣಾ ಅಧಿಕಾರಿ ಇದ್ದೀನಿ. ನಾನು ಎಲ್ಲ ಹೋಗಿ ಎಲ್ಲ ಮಂಡಲ ಅಡ್ಡಾಡಿ ವಿಶ್ವಾಸ ತೊಗೊಂಡವ್ರನ್ನ.
ಒಟ್ಟಾರೆ ಬಿಜೆಪಿಯ ಬಣಜಗಳ ಬೀದಿಗೆ ಬಂದು ನಿಂತಿದೆ. ಚುನಾವಣಾಧಿಕಾರಿ ಹೊರಡಿಸಿರೋದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಬಣದ ಸದಸ್ಯರ ಹೆಸರುಗಳು. ಸಹ ಚುನಾವಣಾಧಿಕಾರಿ ಹೊರಡಿಸಿರೋದು ಮಾಜಿ ಸಂಸದ GMSiddeshwara ಬಣದ ಸದಸ್ಯರ ಹೆಸರುಗಳು. ಈಗ ಯಾವ ಯಾವ ಮಂಡಲಕ್ಕೆ ಯಾರು ಅಧ್ಯಕ್ಷರು ಅನ್ನೋದು ಕಾರ್ಯಕರ್ತರಿಗೆ ಗೊಂದಲ ಆಗಿರೋದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ದಿವ್ಯಾ, one Kannada news, Davanagere.